ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಕಷ್ಟ ಚತುರ್ಥಿ ದಿನ ಚಂದ್ರನ ದರ್ಶನ ಆಗದಿದ್ದರೆ ಉಪವಾಸವನ್ನು ಹೇಗೆ ಮುಗಿಸಬೇಕು ಎಂಬುದರ ಬಗ್ಗೆ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಂಕಷ್ಟ ಚತುರ್ಥಿ ಪೂಜೆಯನ್ನು ಎಲ್ಲರೂ ಭಕ್ತಿ ಭಾವದಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸವಿದ್ದು ನಾವು ಸಂಜೆ ವೇಳೆಗೆ ಚಂದ್ರ ದರ್ಶನ ಮಾಡಿಕೊಂಡು ಊಟ ಮಾಡುವ ಪದ್ಧತಿ ಇದೆ. ಒಂದು ವೇಳೆ ಕಾರಣಾಂತರಗಳಿಂದ ಚಂದ್ರನ ದರ್ಶನ ಆಗುವುದಿಲ್ಲ, ಮಳೆಯ ಕಾರಣದ ಅಥವಾ ಮೋಡದಿಂದ ಚಂದ್ರ ಕಾಣದೇ ಇದ್ದರೆ ಏನು ಮಾಡಬೇಕು ಅನ್ನುವ ಪ್ರಶ್ನೆ ಎಲ್ಲರಿಗೂ ಇದ್ದೇ ಇರುತ್ತದೆ. ಸಂಕಷ್ಟಿ ಚತುರ್ಥಿ ದಿನದ ಚಂದ್ರನು ಗಣಪತಿಯ ದರ್ಶನದ ಸಂಕೇತ ಅಂತ ಹೇಳಬಹುದು. ಚಂದ್ರನ ದರ್ಶನದ ನಂತರ ನೀರನ್ನು ಅರ್ಪಿಸಿ ಗಣಪತಿ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಉಪವಾಸ ಮುಗಿಸಿದ್ರೆ ಪಾಪಕ್ಷಯವಾಗುತ್ತದೆ, ಇಷ್ಟಾರ್ಥಗಳೆಲ್ಲವೂ ಈಡೇರುತ್ತವೆ, ಎಲ್ಲ ಜೀವನದ ಸಂಕಷ್ಟಗಳು ದೂರ ಆಗುತ್ತವೆ ಅಂತ ಪುರಾಣಗಳು ಹೇಳುತ್ತವೆ. ಚಂದ್ರನ ದರ್ಶನ ಇಲ್ಲದಿದ್ದರೆ ಉಪವಾಸ ಮುಗಿಸದೇ ಇದ್ದರೂ ಸಹಿತ ನಮ್ಮದು ಆರೋಗ್ಯದ ಮೇಲೆ ಸಮಸ್ಯೆ ಆಗುತ್ತದೆ, ದೈಹಿಕವಾಗಿ ಕಷ್ಟ ಆಗುತ್ತದೆ, ಮತ್ತು ಸಮಯದ ಅಸೌಕರ್ಯ ಬರ್ಬೋದು. ಹೀಗಾಗಿ ನಾವು ಚಂದ್ರನ ನೋಡದೆ ಉಪವಾಸವನ್ನು ಬಿಡೋದು ಸಹಿತ ಕಷ್ಟ ಆಗುತ್ತೆ, ಹಾಗೆ ಉಪವಾಸ ಇರೋದು ಕಷ್ಟನೇ ಆಗುತ್ತೆ. ಚಂದ್ರ ಕಾಣದೇ ಇದ್ದರೆ ಏನು ಮಾಡಬೇಕು ಅಂತ ಆದರೆ ಎರಡು ಪರಿಹಾರಗಳಿವೆ, ಅವನ್ನು ನೋಡೋಣ ಬನ್ನಿ. ಮೋಡದಿಂದ ಚಂದ್ರ ಕಾಣದಿದ್ದರೂ ನಾವೇನು ಮಾಡ್ಬೋದು, ಚಂದ್ರನ ದಿಕ್ಕಿನಂತ ಮುಖ ಮಾಡಿ ಚಂದ್ರನ ಹೆಸರನ್ನು ಹೇಳುತ್ತಾ ಓಂ ಚಂದ್ರ ದೇವಾಯ ನಮಃ ಅಂತ ಮೂರು ಬಾರಿ ಹೇಳಿ ನೀರನ್ನು ಅರ್ಪಿಸಬೇಕು. ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು. ಇದನ್ನು ಪ್ರ ಪರೋಕ್ಷ ದರ್ಶನ ಅಂತ ಕರೆಯುತ್ತಾರೆ. ಅಂದರೆ ನಮಗೆ ಇಂತಿಷ್ಟು ಟೈಮ್ ಅಂತ ಗೊತ್ತೇ ಇರುತ್ತೆ. ಇವತ್ತಿನ ಟೈಮು ಎಂಟು ನಲವತ್ತೈದು ಈ ಥರ ಇದೆ, ಅದು ನಗರಕ್ಕೆ ಅನುಗುಣವಾಗಿ ಬದಲಾಗಿರುತ್ತೆ. ನೋಡಿಕೊಂಡು ಆ ಟೈಮ್ಗೆ ನೋಡೋದು, ಒಂಬತ್ತು ಒಂಬತ್ತು ಹದಿನೈದರವರೆಗೂ ನೋಡೋದು. ಚಂದ್ರ ಕಾಣಿಸ್ಲೇ ಇಲ್ಲ ಅಂತ ಅಂದರೆ ಆ ಟೈಮ್ಗೆ ನಾವು ಬಂದು ಚಂದ್ರನ ಪೂಜೆ ಮಾಡಿ ಆಮೇಲೆ ಗಣಪತಿ ಪೂಜೆ ಮಾಡಿ ಉಪವಾಸವನ್ನು ಅಂತ್ಯಗೊಳಿಸ್ಬೋದು. ನೀರಿನ ಪಾತ್ರೆಯಲ್ಲಿ ಚಂದ್ರ ಪ ಪ್ರತಿಬಿಂಬನ ದರ್ಶನ ಮಾಡ್ಕೋಬೋದು. ಒಂದು ವೇಳೆ ನಮಗೆ ಆಕಾಶದಲ್ಲಿ ಚಂದ್ರ ಕಾಣದೇ ಇದ್ದರೆ ಒಂದು ತಟ್ಟೆ ಅಥವಾ ಪಾತ್ರೆಯಲ್ಲಿ ನೀರನ್ನು ತುಂಬಿಕೊಂಡು ಆ ನೀರಿನಲ್ಲಿ ಚಂದ್ರನ ಪ್ರತಿಬಿಂಬ ಇದೆ ಅಂತ ನಾವು ಮನೆ ಮನಸ್ಸಿನಲ್ಲಿ ಅಂದ್ಕೊಂಡು ಚಂದ್ರಾಯ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಉಪವಾಸವನ್ನು ಸಹಿತ ಮುಗಿಸಬಹುದು. ಉಪವಾಸ ಅಂತ್ಯ ಮಾಡುವ ವಿಧಾನವನ್ನು ನೋಡೋದಾದರೆ ಚಂದ್ರ ದರ್ಶನ ಆಗಲಿ ಅಥವಾ ಪರೋಕ್ಷವಾಗಲಿ ಉಪವಾಸ ಅಂತ್ಯ ಮಾಡುವ ಕ್ರಮ ಅನುಸರಿಸಬೇಕು. ಅಂದರೆ ನಮಗೆ ಚಂದ್ರ ಕಾಣಲಿ ಕಾಣದೇ ಇರಲಿ ಉಪವಾಸವನ್ನು ಅಂತ್ಯ ಹೆಂಗೆ ಮಾಡೋದು ಅಂತ ನೋಡೋದಾದರೆ ಮೊದಲಿಗೆ ಚಂದ್ರನಿಗೆ ನೀರು ಅರ್ಪಿಸಬೇಕು, ಪರೋಕ್ಷವಾಗಿ ನೀರನ್ನು ಈ ಚುಮುಕಿಸಬೇಕು. ಬಳಿಕ ಗಣಪತಿ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಎನ್ನುವ ಮಂತ್ರವನ್ನು ಹೇಳಬೇಕು, ಶ್ಲೋಕವನ್ನು. ಬಳಿಕ ಗಣಪತಿಗೆ ಮೊದಲು ಎಳ್ಳು ಬೆಲ್ಲ ಅಥವಾ ಮೋದಕ ನೀವೇನು ನೈವೇದ್ಯ ಮಾಡಿರ್ತೀರ ಗಣಪತಿಗೆ ಇಷ್ಟವಾದಂಥ ನೈವೇದ್ಯ ಅಂದರೆ ಹೆಸರುಬೇಳೆ ಕೋಸಂಬರಿ ಆಯಿತು, ಕಡಲೆಕಾಳು ಉಸುಳಿ ಆಯಿತು, ಮತ್ತು ಮೋದಕ, ಗಣಪತಿಗೆ ಇಷ್ಟವಾಗಿರುವಂಥ ಯಾವುದೇ ಪ್ರ ನೈವೇದ್ಯವನ್ನು ಅರ್ಪಿಸಬೇಕು. ನಂತರ ನೀರು ಕುಡೀರಿ ಅಥವಾ ಹಾಲನ್ನು ಸೇವಿಸಿ ಉಪವಾಸವನ್ನು ಮುಗಿಸಬೇಕು. ಮುಂದಿನ ದಿನ ಬೆಳಗ್ಗೆ ಧಾರ್ಮಿಕವಾಗಿ ಗಣಪತಿಗೆ ಪ್ರಾರ್ಥನೆ ಮಾಡುವುದು ಶ್ರೇಷ್ಠವಾಗಿದೆ. ಶಾಸ್ತ್ರದ ಪ್ರಕಾರ ನಾವು ಹೇಳೋದಾದರೆ ಚಂದ್ರ ದರ್ಶನ ದೊರೆಯದ ದಿನದಲ್ಲಿ ಮನಸಾರೆ ಚಂದ್ರನನ್ನು ಧ್ಯಾನಿಸಿದರೂ ಸಹಿತ ನಮಗೆ ಅದೇ ಫಲ ದೊರೆಯುತ್ತದೆ. ಅಂದರೆ ನಿಮ್ಮ ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆ ಪರಮಾರ್ಥವಾಗಿ ಸ್ವೀಕರಿಸಲಾಗುತ್ತದೆ. ಹೀಗಾಗಿ ಚಂದ್ರ ಕಾಣದಿದ್ದರೂ ಚಿಂತೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಮನಸಾರೆ ಪ್ರಾರ್ಥನೆ ಮಾಡಿದರೆ ಪೂರ್ಣ ಫಲ ದೊರೆಯುತ್ತದೆ. ಹೀಗಾಗಿ ಭಕ್ತರೇ, ಸಂಕಷ್ಟ ಚತುರ್ಥಿ ದಿನ ಚಂದ್ರ ಕಾಣದಿದ್ದರೂ ನೀವು ಉಪವಾಸ ವ್ಯರ್ಥ ಮಾಡಬಹುದಿಲ್ಲ. ಮನಸ್ಸಿನಲ್ಲಿ ಭಕ್ತಿ ಮುಖ್ಯ. ಭಕ್ತಿ ಭಾವದಿಂದ ಚಂದ್ರ ದೇವಾಯ ನಮಃ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಚಂದ್ರನಿಗೆ, ಚಂದ್ರನ ಬರುವ ದಿಕ್ಕಿನಲ್ಲಿ ನಿಂತು ಚಂದ್ರನಿಗೆ ನೀವೇನು ಯಥಾವತ್ತಾಗಿ ಪೂಜೆ ಮಾಡ್ತಿರಲ್ವ ಚಂದ್ರ ಬಂದಾಗ ಅದೇ ತೆರನಾಗಿ ಪೂಜೆಯನ್ನು ಮಾಡಿ ಆಮೇಲೆ ಗಣಪತಿಯನ್ನು ಪ್ರಾರ್ಥಿಸಿ ಚಂದ್ರನ ಪರೋಕ್ಷ ದರ್ಶನ ಮಾಡಿದರೆ ಎಲ್ಲ ವಿಘ್ನಗಳು ದೂರವಾಗಿ ಆಶೀರ್ವಾದ ದೊರೆಯುತ್ತದೆ. ಚಂದ್ರನನ್ನು ಮನಸ್ಸಿನಲ್ಲಿಯೇ ಮೂಡಿಸಿಕೊಂಡು ಕಲ್ಪಿಸಿಕೊಂಡು ನಾವು ಚಂದ್ರನಿಗೆ ಎಲ್ಲ ಯಥಾವತ್ತಾಗಿ ಪೂಜೆಯನ್ನು ಮಾಡಿಕೊಂಡು ಮಂತ್ರಗಳನ್ನು ಹೇಳಿಕೊಂಡು ನೈವೇದ್ಯವನ್ನು ಅರ್ಪಿಸಿ ನಾವು ಉಪವಾಸವನ್ನು ಬಿಡಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಗಣಪತಿ ಬಪ್ಪ ಮೋರ್ಯ.